ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ವಿಜಯಪುರ ತಾಲೂಕಿನ ಹಡಗಲಿ ಗ್ರಾಮದಲ್ಲಿ ಹನುಮ ಜಯಂತಿ ನಿಮಿತ್ತ ಗ್ರಾಮದ ಮಾರುತೇಶ್ವರ ದೇವರ ಐವತ್ತೊಂಬತ್ತನೇ ಜಾತ್ರಾ ಮಹೋತ್ಸವ ಶನಿವಾರ ಅದ್ದೂರಿಯಿಂದ ಜರುಗಿತು. ಗ್ರಾಮದ ಸಾವಿರಾರು ಜನ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ಬೆಳಗ್ಗೆ ಮಾರುತೇಶ್ವರ ದೇವರಿಗೆ ವಿಶೇಷ ಅಭಿಷೇಕ, ಅಲಂಕಾರ ನೆರವೇರಿಸಲಾಯಿತು. ಹನುಮ ಜಯಂತಿ ನಿಮಿತ್ತ ದೇವರ ಉತ್ಸವ ಮೂರ್ತಿಯನ್ನು ಮಹಿಳೆಯರೆಲ್ಲ ತೊಟ್ಟಿಲಿಗೆ ಹಾಕಿ ವಿಶೇಷ ಪೂಜೆ ಸಲ್ಲಿಸಿದರು. ಗ್ರಾಮದಲ್ಲಿ ಮೂರು ಗಂಟೆಗೂ ಹೆಚ್ಚು ಕಾಲ ನಡೆದ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಸಾವಿರಾರು ಜನ ಭಾಗವಹಿಸಿದ್ದರು. ಐದುನೂರಕ್ಕೂ ಹೆಚ್ಚು ಜನ ಮಹಿಳೆಯರು ಕುಂಭ ಹೊತ್ತಿದ್ದರು. ಕುಂಭ ಹೊತ್ತ ಎಲ್ಲ ಮಹಿಳೆಯರಿಗೆ ಮೆರವಣಿಗೆಯಲ್ಲಿ ತಂಪಾದ ಕುಡಿಯುವ ನೀರು ಹಾಗೂ ಪಾನಕದ ವ್ಯವಸ್ಥೆ ಕೂಡ ಮಾಡಿದರು. ಅದೇ ವೇಳೆಯಲ್ಲಿ ಮಜ್ಗಿ ಸೇವೆ ಕೂಡ ನಡೆಯಿತು. ವಾದ್ಯ ವೈಭವಗಳೊಂದಿಗೆ ಪಲ್ಲಕ್ಕಿ ಆಗಮಿಸುತ್ತಿದ್ದ ಮಾರ್ಗವನ್ನು ಮಹಿಳೆಯರು ರಂಗೋಲಿ, ತೋರಣಗಳಿಂದ ಶೃಂಗರಿಸಿದ್ದರು. ಸಂಜೆ ನಾಲ್ಕಕ್ಕೆ ಹಾಲುಕೊಳಿ ಸ್ಪರ್ಧೆ ನಡೆಯಿತು. ಒಂಬತ್ತು ಜನ ಸ್ಪರ್ಧಿಗಳು ಭಾಗವಹಿಸಿದ್ದ ರೋಚಕ ಸ್ಪರ್ಧೆ ಗ್ರಾಮಸ್ಥರನ್ನ ತುದಿಗಾಲ ಮೇಲೆ ನಿಲ್ಲಿಸಿತು. ಕೊನೆಗೆ ವಿಜೇತರಿಗೆ ಎರಡು ಸಾವಿರದ ಐದುನೂರು ರೂಪಾಯಿ ಬಹುಮಾನ ವಿತರಿಸಲಾಯಿತು. ಜಾತ್ರೆ ನಿಮಿತ್ತ ಶುಕ್ರವಾರ ಎತ್ತಿನ ಗಾಡಿ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ದೇವಸ್ಥಾನದಲ್ಲಿ ಏಪ್ರಿಲ್ ಎರಡರಿಂದ ಹಮ್ಮಿಕೊಂಡಿದ್ದ ಸಿದ್ಧಾರೂಢರ ಪುರಾಣ ಪ್ರವಚನ ಕಾರ್ಯಕ್ರಮ ಶನಿವಾರ ಸಂಪನ್ನಗೊಂಡಿತು. ಹೊನವಾಡ ಶಾಸ್ತ್ರಿಗಳು ಪುರಾಣ ನಡೆಸಿಕೊಟ್ಟರು. ಜಾತ್ರೆ ನಿಮಿತ್ತ ಏಪ್ರಿಲ್ ಎರಡರಿಂದ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆ ಕೈಗೊಳ್ಳಲಾಗಿತ್ತು. ನಿತ್ಯ ಸಾವಿರಕ್ಕೂ ಹೆಚ್ಚು ಭಕ್ತರು ಪ್ರಸಾದ ಸ್ವೀಕರಿಸುತ್ತಿದ್ದಾರೆ. ಭಾನುವಾರವೂ ಪ್ರಸಾದದ ವ್ಯವಸ್ಥೆ ಇದೆ ಎಂದು ದೇವಸ್ಥಾನದ ಮಂಡಳಿ ಪ್ರಕಟಣೆ ತಿಳಿಸಿದೆ. ದೇವಸ್ಥಾನದ ಪ್ರಾಂಗಣದಲ್ಲಿ ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಮೊಸರು ಗಡಿಗೆ ಒಡೆಯುವ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೂ ಮುನ್ನ ಮೆರವಣಿಗೆಯಲ್ಲಿ ಗ್ರಾಮದ ನೂರಾರು ಮನೆಗಳಿಂದ ಮಡಿಕೆಯಲ್ಲಿ ಮೊಸರು ಸಂಗ್ರಹಿಸಲಾಗುತ್ತದೆ. ನಂತರ ದೇವಸ್ಥಾನದ ಬಳಿ ತಂದು ಸಂಪ್ರದಾಯದಂತೆ ಪೂಜೆ ಸಲ್ಲಿಸಿ ಮಡಿಕೆ ಒಡೆಯುವ ಕಾರ್ಯಕ್ರಮ, ಪ್ರಸಾದ ವಿತರಣೆ ನಡೆಯುತ್ತದೆ. ಇದರೊಂದಿಗೆ ಭಾರ ಎತ್ತುವ ಹಾಗೂ ಕುಸ್ತಿ ಸ್ಪರ್ಧೆಗಳು ಕೂಡ ನಡೆಯಲಿವೆ. ಸುತ್ತಲಿನ ಗ್ರಾಮಗಳ ಜನತೆಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಶ್ರೀ ಮಾರುತೇಶ್ವರ ಜಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಐವತ್ತೊಂಬತ್ತನೇ ಜಾತ್ರಾ ಮಹೋತ್ಸವವನ್ನು ಆಚರಣೆ ನಮ್ಮ ಎಲ್ಲ ಹಡಗಲಿ ಗ್ರಾಮದ ಎಲ್ಲ ಗುರು ಹಿರಿಯರು, ಎಲ್ಲ ಸಮಾಜ ಬಾಂಧವರು ಎಲ್ಲರೂ ಕೂಡಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಶಾಸ ಮೆರವಣಿಗೆ ಮತ್ತು ಮುಂಜಾನೆ ಕುಂಭ ಮೆರವಣಿಗೆ, ಮಧ್ಯಾಹ್ನ ಹಾಲು ಕುಳಿ ಮತ್ತು ಕುಸ್ತಿ, ಅಲ್ಲಿ ಮೊಸರು ಹುಡುಗಿ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗಿದವು. ಈ ವ್ಯವಸ್ಥಿತ ಎಲ್ಲರ ಸಮಾಜ ಬಾಂಧವರು, ಎಲ್ಲ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಒಳಗೆ ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಮಾಡಿದ್ದಾರೆ ಎಂದು ಈ ವ್ಯವಸ್ಥಿತೆ. ರಾತ್ರಿ ಒಳಗಿನ ಕಾರ್ಯಕ್ರಮದೊಳಗೆ ಎತ್ತಿನ ಗಾಡಿ ಸ್ಪರ್ಧೆ ಇತ್ತು. ಆ ಸ್ಪರ್ಧೆ ಒಳಗೆ ಅಂಕೋಲದವರು ಅಂಕೋಲ ಸಾಂಗೋಲದವರು ಪ್ರಥಮ ಮಾಡಿದ್ರು, ಮೈನಾಪುರದವರು ಎರಡನೇ ಸ್ಥಾನ ತೊಗೊಂಡ್ರು, ಮೂರನೇದು ಬೊಮ್ಮನಹಳ್ಳಿ ಬೊಮ್ಮನಹಳ್ಳಿ ಮೂರನೇ ಸ್ಥಾನ ತೊಗೊಂಡ್ರು, ಅದೇ ಎರಡನೇ ನಂಬರ್. ಕುಂಭ ಮೆರವಣಿಗೆ ಇವತ್ತಿನ ಕಾರ್ಯಕ್ರಮ ಕುಂಭ ಮೆರವಣಿಗೆ ಮತ್ತು ಹಾಲೋಕಳೆ, ಕುಸ್ತಿ, ನಾಳೆ ಕ ನಾಳೆ ದಿವಸ ಮೊಸರು ಗಡಿಗೆ ಹೊಡೆಯೋದು, ಅಜ್ಜಿ ಕಾರ್ಯಕ್ರಮ, ಇವೆಲ್ಲ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ಎಲ್ಲ ಸಮಾಜ ಬಾಂಧವರು ಕೂಡಿಕೊಂಡು ಎಲ್ಲರೂ ಮಾರುತೇಶ್ವರ ಜಾತ್ರಾ ವ್ಯವಸ್ಥೆ ಎಲ್ಲರೂ ಯಶಸ್ವಿಗೊಳಿಸಿದ್ದಾರೆ. ಸಾಯಂಕಾಲ ಒಂಬತ್ತು ಗಂಟೆಗೆ ಊರೊಳಗೆ ಕಲ್ತಂಥ ನಾಟಕ ಇರುತ್ತದೆ. ಇವತ್ತು ಮತ್ತು ನಾ ಒಂದಿನ ಬಿಟ್ಟು ಎರಡನೇ ದಿನ ಎರಡು ನಾಟಕ ಪ್ರವೇಶಗಳು ಇರುತ್ತವೆ ಊರೊಳಗೆ. ಅಶೋಕ್ ಕೆ ಪಾಟೀಲ್.
ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ನಮ್ಮ ಮನಗೂಳಿ ಶ್ರೀಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆಯ ಮೇಲೆ ಪುರಾಣವನ್ನು ಜ್ಞಾನ ದಾಸೋಹವನ್ನು ಹೇಳುವ ಹೇಳುತ್ತಾ ಬಂದಿರುವ ನಮ್ಮ ಪುರಾಣಿಕರಿಗೂ ಹಾಗೂ ಸಂಗೀತ ಬಳಗದವರಿಗೂ ಹಾಗೂ ನಮ್ಮ ಬಸವಣ್ಣ ಬಸಯ್ಯಜ್ಜನವರಿಗೂ ಹಾಗೂ ನಮ್ಮ ಊರಿನ ಹಡಗಲಿಯ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಹಾಗೂ ಅಕ್ಕ ತಂಗಿಯಂದರಿಗೂ ಅಣ್ಣ ತಮ್ಮಂದಿರಿಗೂ ಹಾಗೂ ಮುದ್ದು ಮಕ್ಕಳಿಗೂ ಅವರ ಆತ್ಮದಲ್ಲಿ ಇರುವ ಜ್ಯೋತಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಐವತ್ತೊಂಬತ್ತನೆಯ ಮಾರುತೇಶ್ವರ ಐವತ್ತೊಂಬತ್ತನೇ ವರ್ಷದ ಜಾತ್ರಾ ಮಹಾಮಹೋತ್ಸವದ ಸುರ ಸುಕ್ಷೇತ್ರ ಹಡಗಲಿ ಇವತ್ತಿನ ಕಾರ್ಯಕ್ರಮವನ್ನು ವಿರಾಮಗೊಳಿಸುವ ಸಲುವಾಗಿ ಈ ವೇದಿಕೆಯನ್ನ ಆಸೆ ಮಾಡಿದ್ವಿ. ಆದ ಕಾರಣ ಇದ್ರೊಳಗೆ ಏನೇ ಯಾವ್ದ ಪುರಾಣ ಇದು ಆದ್ರೂ ಏನೈತಿ ಎಲ್ಲ ಸ ಭಾರಿ ಚಲೋದಿಂದ ನಡ್ಕೋತ ಬಂದಿದ. ಆದ ಕಾರಣ ಏನೈತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲರೂ ಏನೈತಿ ಮಳಿ ಬೆಳಿ ಸಮೃದ್ಧಿ ಆಗಲಿ ಅಂತ ಹೇಳಿ ಈ ವರ್ಷ ಏನೈತಿ ಎಲ್ಲರಿಗೆ ಆಶೀರ್ವಾದ, ಮಾರುತೇಶ್ವರ ಬಕ್ಕೇಶ್ವರ ಎಲ್ಲಾ ಸರ್ವರಿಗೂ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ನನ್ನ ಮಾತುಗಳನ್ನು ಎರಡು ವಿರಾಮವನ್ನು ಮಾಡುತ್ತೇನೆ.
ಶ್ರೀ ಮಾರುತೇಶ್ವರ ಐವತ್ತೊಂಬತ್ತನೇ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಐವತ್ತೊಂಬತ್ತು ವರ್ಷ ಕಳೆದಿವೆ. ಈ ಒಂದು ಉತ್ಸವವನ್ನ ಸುಮಾರು ಐವತ್ತೊಂಬತ್ತು ವರ್ಷಗಳಿಂದ ನಮ್ಮೂರಿನ ಎಲ್ಲ ಗುರು ಹಿರಿಯರು, ಅಕ್ಕ ತಂಗಿಯರು, ತಾಯಿ ತಂದೆಯರು, ಮುದ್ದು ಮಕ್ಕಳು ಎಲ್ಲರ ಜೊತೆಗೂಡಿ ಭೇದ ಭಾವ ಯಾವುದು ಜಾತಿ ಧರ್ಮ ಭೇದ ಭಾವ ಇಲ್ಲದೇನೆ ಐವತ್ತೊಂಬತ್ತು ವರ್ಷ ಕಳೆದವು. ಎಲ್ಲರೂ ಕೂಡಿಕೊಂಡು ಈ ಒಂದು ಮಾರುತೇಶ್ವರನ ಜಾತ್ರಾ ಮಹೋತ್ಸವವನ್ನು ಅದ್ದೂರಿಯಾಗಿ ಮಾಡ್ತಾ ಬಂದಿದ್ದೀವಿ. ಪೂರ್ಣಿಮೆಯ ದಿನ ಶ್ರೀ ರಾಮಚಂದ್ರ ಪ್ರಭುವಿನ ಭಕ್ತನಾದಂತ ಮಾರುತೇಶ್ವರ ಬೆಳಗಿನ ಜಾವ ಆರು ಗಂಟೆಗೆ ತೊಟ್ಟಿಲ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ತದನಂತರ ಸಾಯಂಕಾಲ ಐದು ಗಂಟೆಗೆ ನಾವು ಈ ಒಂದು ಹಾಲು ಒಕ್ಕಳಿ ಹಾಲು ಒಕ್ಕಳಿಯನ್ನ ನೆರವೇರಿಸ್ತಾ ಇದ್ದೀವಿ. ತದನಂತರ ಮ- ಮಾರನೇ ದಿನ ಅಂದ್ರೆ ಪೂರ್ಣಿಮೆಯ ಮರುದಿವಸ ಬೆಳಗಿನ ಜಾವ ಈ ಒಂದು ಮೊಸರು ಗಡಿಗೆಯನ್ನ ಅಂದ್ರೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಊರಿನ ಪ್ರಮುಖ ಬೀದಿಯಲ್ಲಿ ಈ ಒಂದು ಮೊಸರು ಗಡಿಗೆಯನ್ನ ಸುತ್ತಾಡಿಕೊಂಡು ವಾದ್ಯ ವೈಭವಗಳೊಂದಿಗೆ ನಮ್ಮೂರಿನ ಎಲ್ಲ ಗುರು ಹಿರಿಯರೊಂದಿಗೆ ಈ ಒಂದು ಮೊಸರು ಗಡಿಗೆಯನ್ನ ಸುತ್ತಾಡಿ ಪ್ರತಿಯೊಂದು ಮನೆ ಮನೆಯಲ್ಲಿ ಕೂಡ ಈ ಮೊಸರು ಗಡಿಗೆ ಗಡಿಗೆಯಲ್ಲಿ ಮೊಸರವನ್ನ ಹಾಕಿದ್ರ ಒಂದು ತಮ್ಮ ಮನೆತನದಲ್ಲಿ ಯಾವುದು ಕುಂದು ಕೊರತೆ ಬರದ ಹಾಗೆ ಅಥವಾ ಯಾವತ್ತೂ ಅವರ ಮನೆತನದಲ್ಲಿ ಸಿರಿ ಸಂಪತ್ತು ಮತ್ತು ಹೈನುಗಾರಿಕೆ ಮುಂದೆ ಚೆನ್ನಾಗಿ ನಡೀತಾ ಇದೆ ಅಂತಕ್ಕಂಥ ಒಂದು ಭಾವನೆ ಶ್ರೀರಾಮಚಂದ್ರ ಪ್ರಭುವಿನ ಒಂದು ಕೃಪಾ ಆಶೀರ್ವಾದ ನಮ್ಮ ಮನೆತನದಲ್ಲಿ ಇರ್ತದೆ ಅಂತ ಹೇಳಿ ಎಲ್ಲರೂ ಕೂಡ ಆ ಮೊಸರನ್ನ ಗಡಿಗೆ ಒಳಗ ಭಕ್ತಿಪೂರ್ವಕವಾಗಿ ಹಾಕ್ತಾರೆ. ಅದನ್ನ ಊರಿನ ಪ್ರಮುಖ ಬೀದಿಯಲ್ಲಿ ಸುತ್ತಾಡಿಕೊಂಡು ವಾದ್ಯ ವೈಭವದೊಂದಿಗೆ ಮಾರುತೇಶ್ವರನ ಮಂದಿರಕ್ಕೆ ಬಂದು ಸಮಯ ಸರಿಯಾಗಿ ಹತ್ತು ಮೂವತ್ತು ಗಂಟೆಗೆ ಈ ಒಂದು ಮಂದಿರದ ಆವರಣದಲ್ಲಿ ಶ್ರೀರಾಮ ಪ್ರಭುವಿನ ಒಂದು ಸಂಕೀರ್ತನೆ, ಒಂದು ಸ- ರಾಮ ಚರಿತ್ರೆ, ರಾಮನ ಭಜನೆಯನ್ನ ಎಲ್ಲರೂ ಭಕ್ತಾದಿಗಳು ಕೂಡಿ ಒಂದು ರಾಗ ಸಂಯೋಜನೆಯಲ್ಲಿ ಶಿವ ಈ ಒಂದು ರಾಮನ ಒಂದು ಸೇವೆಯನ್ನ ಮಾಡ್ತಾ ಮಾಡ್ತಾ ಈ ಒಂದು ಅದೇ ಒಂದು ವೀರಾವೇಶದಲ್ಲಿ ನಮ್ಮೂರಿನ ಹಿರಿಯರಾಗಿರ್ತಕ್ಕಂಥ, ಅರ್ಚಕರಾಗಿರ್ತಕ್ಕಂಥ ಶಿವ ಶ್ರೀ ಶೇಷಗಿರಿ ನಾರಾಯಣ್ ಕುಲಕರ್ಣಿ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನ ನೆರೆಸಿಕೊಂಡು ಬರ್ತಾ ಇದ್ದಾರೆ. ಇದನ್ನೆಲ್ಲ ಮೊದಲಿನಿಂದ ಅವರೇ ಪೂರ್ವಾರ್ಜಿತದಿಂದ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಂಡು ಬರ್ತಾರ. ಅದಕ್ಕ ಈ ಒಂದು ಕಾರ್ಯಕ್ರಮ ಇನ್ನುವರೆಗೂ ಯಾವುದು ಕುಂದು ಕೊರತೆ, ಶ್ರೀ ರಾಮಚಂದ್ರ ಪ್ರಭುವಿನ ಆಶೀರ್ವಾದದಿಂದ, ಹನುಮಂತನ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಮುಂದುವರಿತಾ ಬಂದಿದೆ. ಮುಂದೂ ಕೂಡ ಈ ಪ್ರಾಣ ದೇವತಾ ಮುಖ್ಯ ದೇವತಾ ಬೆನವ ಗ್ರಾಮದ ಈ ಒಂದು ಒಡೆಯನಾಗಿರ್ತಕ್ಕಂಥ ಶ್ರೀರಾಮ ಭಕ್ತನಾಗಿರ್ತಕ್ಕಂಥ ಮಾರುತೇಶ್ವರ ಕೃಪಾ ಆಶೀರ್ವಾದ ನಮ್ಮ ಮೇಲೆ ನಿಮ್ಮ ಮೇಲೆ ಎಲ್ಲರಿಗೂ ಇರ್ಲಿ ಅಂತೇಳಿ ನಾವು ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಮಾಧ್ಯಮದವರಿಗೂ ಕೂಡ, ಈ ಒಂದು ಮೀಡಿಯಾದವರು ಆಗಿರ್ಬೇಕು, ಮಾಧ್ಯಮದವರಿಗೂ ಕೂಡ ಈ ಒಂದು ಸೇವೆಯನ್ನ ಬಂದು ಈ ಕಾರ್ಯಕ್ರಮದ ಕುರಿತು ತಾವು ಕೂಡ ಭಾಗಿಯಾಗಿದ್ದಕ್ಕ ಅವರಿಗೂ ಕೂಡ ಅನಂತ ಅನಂತ ಕೋಟಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮಾರುತೇಶ್ವರ ಕೃಪಾ ಆಶೀರ್ವಾದ ತಮ್ಮ ಮೇಲೆ ನಮ್ಮ ಮೇಲೆ ಇರ್ಲಿ ಅಂತ ಆಶಿಸಿ ಈ ಒಂದೆರಡು ಮಾತುಗಳನ್ನ ಮಾತಾಡೋ ಅವಕಾಶ ಮಾಡಿಕೊಡ್ತಕ್ಕಂಥ ತಮ್ಮೆಲ್ಲರಿಗೂ ವಂದನೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಗ ಇದು ರೀ ಕಾರ್ಯಕ್ರಮ ಏನೇನದಾವ್ರಿ ನೆಕ್ಸ್ಟ್?
ಈಗ ಇನ್ನು ಮುಂದ ಈ ಪೂರ್ಣಿಮೆಯ ಮಾರನೇ ದಿನ ಸರಿಯಾಗಿ ಹನ್ನೆರಡು ಗಂಟೆಗೆ ಭಾರ ಎತ್ತುವ ಕೆಲಸ, ಭಾರ ಎತ್ತುವ ಸ್ಪರ್ಧೆ ನಡೀತಾ ಇದೆ. ಹಲವಾರು ಸುತ್ತಮುತ್ತಲಿನ ಹಳ್ಳಿಯ ಜನ ಬರ್ತಾ ಇದೆ. ಇದು ತದನಂತರ ಜಂಗಿ ನಿಕಾಲಿ ಕುಸ್ತಿ ಸಾಯಂಕಾಲ ನಾಲ್ಕು ಗಂಟೆಗೆ ಪ್ರಾರಂಭವಾಗ್ತಾ ಇದೆ. ಅದಕ್ಕ ಇನ್ನೂ ಹಲವಾರು ದೂರ ದೂರದಿಂದ ಗ್ರಾಮದಿಂದ ಆಗಮಿಸ್ತಾ ಇದ್ದಾರೆ. ಆ ನಮ್ಮೂರಿನವರೇ ಆಗಿರ್ತಕ್ಕಂತ ಶ್ರೀ ಮಾರುತೇಶ್ವರ ನಾಟ್ಯ ಸಂಘ ಹಡಗಲಿಯವರು ನೆರವೇರಿಸಿಕೊಟ್ಟಂತ ಮಾತು ಬಿದ್ದಿತ್ತು ಮೌನ ಗೆದ್ದಿತ್ತು ಅಂತಕ್ಕಂಥ ಸುಂದರ ಸಾಮಾಜಿಕ ನಾಟಕವನ್ನ ಅರ್ಥಾರ್ಥ ಮಾತು ಗೆದ್ದಿ ಮೌನ ಬಿದ್ದಿತ್ತು ಈ ಒಂದು ಸುಂದರ ಸಾಮಾಜಿಕ ನಾಟಕವನ್ನ ನಮ್ಮೂರಿನವರೇ ಆಗಿರ್ತಕ್ಕಂಥವ್ರು ನೆರೆಸಿಕೊಂಡು ಬಂದಾರ. ಇನ್ನು ನಾಳಿನ ದಿವಸ ಅಂದ್ರೆ ಹದಿಮೂರನೇ ತಾರೀಕು ಮತ್ತು ಈ ಒಂದು ಮಾರುತೇಶ್ವರ ಜಾತ್ರೆಯಲ್ಲಿ ಅದ್ದೂರಿಯಾಗಿ ಕುಂಭ ಮೆರವಣಿಗೆ ಕೂಡ ಸುಮಾರು ಎರಡು ನೂರ ಐವತ್ತು ಕುಂಭಗಳನ್ನ ಅದ್ದೂರಿಯಾಗಿ ನಡೀತಾ ಬಂತು. ಈ ನ- ಈ ಒಂದು ಕುಂಭ ಮೇಳದಲ್ಲಿ ಕೂಡ ಸಾಕಷ್ಟು ಜನ ಭಕ್ತಾದಿಗಳೆಲ್ಲರೂ ಅವರಿಗೆ ಮಹಿಳೆಯರಿಗೂ ಕೂಡ ಎಲ್ಲರೂ ಒಂದು ಪಾನೀಯ ಸಂಗ್ರಹವನ್ನ ಅನುಕೂಲ ಮಾಡಿಕೊಟ್ರು. ಎಲ್ಲರೂ ಸಿಹಿ ಸಕ್ಕರೆಯನ್ನ ಹಂಚಿದ್ರು. ಅನ- ಅನಂತ ಅನಂತ ಒಂದು ಭಕ್ತಿಯ ಸೇವೆಯನ್ನ ನಮ್ಮೂರಿನಲ್ಲಿ ಅದ್ದೂರಿಯಾಗಿ ಎಲ್ಲಾ ಭಕ್ತಾದಿಗಳು ನೆರವೇರಿಸಿಕೊಂಡು ಬರ್ತಾರಂತ ನಾ ಇಚ್ಛೆ ಪಡ್ತೇನೆ ಈ ಮಾತಾಡ್ಲಿಕ್ಕೆ.
ತಮ್ಮ ಹೆಸರು?
ನಮ್ಮ ಹೆಸರು ಸಂಗಮೇಶ್ ರಾಚಪ್ಪ ಪತ್ತಾರು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK News Kannada.